ವೀಕ್ಷಕರೇ, ಪಾಣಿಪತ್ನಲ್ಲಿ ಗ್ಯಾಸ್ ಸಿಲಿಂಡರ್ ಬ್ಲಾಸ್ಟ್ನಿಂದ ಪೂರ್ತಿ ಫ್ಯಾಮಿಲಿ ಸತ್ತು ಹೋಗ್ತಾರೆ. ಇದಕ್ಕೆ ಕಾರಣ ಏನು ಅಂದ್ರೆ ಗ್ಯಾಸ್ ಸಿಲಿಂಡರ್ ಪೈಪನ್ನು ಸರಿಯಾದ ಸಮಯಕ್ಕೆ ಬದಲಾಯಿಸದೇ ಇರೋದು. 90% ಜನರಿಗೆ ಸಿಲಿಂಡರ್ ಮತ್ತು ಗ್ಯಾಸ್ ಪೈಪನ್ನು ಯಾವಾಗ ಬದಲಾಯಿಸಬೇಕು ಅನ್ನೋ ವಿಷಯನೇ ಗೊತ್ತಿರೋದಿಲ್ಲ. ಇವುಗಳ ಎಕ್ಸ್ಪೈರಿ ಡೇಟ್ ಮುಗಿದ ನಂತರವೂ ಕೂಡ ನೀವು ಇವುಗಳನ್ನು ಉಪಯೋಗಿಸ್ತಾ ಇದ್ರೆ ನಿಮ್ಮ ಮನೆಯಲ್ಲೂ ಕೂಡ ಇದೇ ರೀತಿಯ ಘಟನೆ ಸಂಭವಿಸಬಹುದು. ಹಾಗಾದರೆ ಇದನ್ನ ಹೇಗೆ ಚೆಕ್ ಮಾಡಬೇಕು, ಇವುಗಳನ್ನು ಎಷ್ಟು ವರ್ಷಕ್ಕೊಮ್ಮೆ ಬದಲಾಯಿಸಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ದಯವಿಟ್ಟು ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಹಾಗೂ ವಿಡಿಯೋ ಯೂಸ್ಫುಲ್ ಅನ್ಸಿದ್ರೆ ದಯವಿಟ್ಟು ಒಂದು ಲೈಕ್ ಕೊಟ್ಟು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ನಿಮ್ಮಿಂದ ಒಂದು ಕುಟುಂಬ ಅಪಾಯದಿಂದ ಪಾರಾಗಬಹುದು. ವೀಕ್ಷಕರೇ, ನಾವು ಗ್ಯಾಸ್ ಪೈಪನ್ನು ಖರೀದಿ ಮಾಡುವ ಸಂದರ್ಭದಲ್ಲಿ ಅವುಗಳ ಎಕ್ಸ್ಪೈರಿ ಡೇಟನ್ನು ನೋಡದೆ ಖರೀದಿಸ್ತೀವಿ. ನಂತರ ವರ್ಷಾನುಗಟ್ಟಲೆ ಅದನ್ನು ಉಪಯೋಗಿಸಿದರೂ ಕೂಡ ಬದಲಾಯಿಸುವ ಯೋಚನೆಯನ್ನು ಕೂಡ ಮಾಡೋದಿಲ್ಲ. ಇದು ಎಷ್ಟು ಅಪಾಯಕಾರಿ ಅಂದ್ರೆ ಮುಂದೆ ನಿಮ್ಮ ಜೀವ ಹೋಗುವ ಸಾಧ್ಯತೆ ಕೂಡ ಇರುತ್ತದೆ. ನೀವು ಗ್ಯಾಸ್ ಸಿಲಿಂಡರ್ ಅನ್ನ ಹೊಸದಾಗಿ ಉಪಯೋಗಿಸ್ತಾ ಇದ್ರೆ ಸಿಲಿಂಡರ್ಗೆ ನೀವು ರೆಗ್ಯುಲೇಟರ್ ಅನ್ನ ಅಟ್ಯಾಚ್ ಮಾಡುವ ಸಂದರ್ಭದಲ್ಲಿ ಸಾಕಷ್ಟು ಮುನ್ನೆಚ್ಚರಿಕೆಯನ್ನ ವಹಿಸಬೇಕಾಗುತ್ತದೆ. ರೆಗ್ಯುಲೇಟರ್ ಅನ್ನ ಅಟ್ಯಾಚ್ ಮಾಡುವ ಪ್ರತಿ ಸಂದರ್ಭದಲ್ಲೂ ರೆಗ್ಯುಲೇಟರ್ ನಾಸಲ್ ಅನ್ನ ಕೆಳಮುಖ ಮಾಡಿ ಅಟ್ಯಾಚ್ ಮಾಡಬೇಕು. ನಂತರ ಸರಿಯಾಗಿ ಫಿಕ್ಸ್ ಆಗಿದೆಯಾ ಅಂತ ಒಂದೆರಡು ಬಾರಿ ಚೆಕ್ ಮಾಡಿ ಗ್ಯಾಸ್ ಲೀಕ್ ಆಗ್ತಿದೆಯಾ ಅಂತ ಸರಿಯಾಗಿ ನೋಡಬೇಕು. ನಂತರ ಪೈಪ್ ಬೆಂಡ್ ಆಗದಂತೆ ನೋಡಿ ಸೂಕ್ತವಾದ ಸ್ಥಳದಲ್ಲಿ ಇರಿಸಬೇಕು. ಇದಾದ ನಂತರ ಗ್ಯಾಸ್ ಹಚ್ಚಿದಾಗ ಅದು ಬ್ಲೂ ಕಲರ್ ಫ್ಲೇಮ್ ಬಂದರೆ ಯಾವುದೇ ಗ್ಯಾಸ್ ಲೀಕೇಜ್ನ ಸಮಸ್ಯೆ ಇರೋದಿಲ್ಲ. ಒಂದು ವೇಳೆ ಆರೆಂಜ್ ಅಥವಾ ಯೆಲ್ಲೋ ಫ್ಲೇಮ್ ಬಂದರೆ ಲೀಕೇಜ್ನ ಸಮಸ್ಯೆ ಇರಬಹುದು ಅಥವಾ ಸಿಲಿಂಡರ್ನಲ್ಲಿ ಗ್ಯಾಸ್ ಖಾಲಿಯಾಗುವ ಹಂತಕ್ಕೆ ತಲುಪಿರಬಹುದು. ಇನ್ನು ಗ್ಯಾಸ್ ಸಿಲಿಂಡರ್ನ ಎಕ್ಸ್ಪೈರಿ ಡೇಟ್ನ ಬಗ್ಗೆ ನೋಡೋದಾದ್ರೆ ಸಿಲಿಂಡರ್ನ ಮೇಲೆ ಆಲ್ಫಾಬೆಟ್ ಮತ್ತು ನಂಬರ್ಸ್ಗಳಲ್ಲಿ ಸಿಲಿಂಡರ್ನ ಎಕ್ಸ್ಪೈರಿ ಡೇಟ್ ಅನ್ನ ಮೆನ್ಷನ್ ಮಾಡಿರ್ತಾರೆ. ಎ ಅಕ್ಷರ ಇದ್ದರೆ ಜನವರಿಯಿಂದ ಮಾರ್ಚ್ವರೆಗೂ, ಬಿ ಅಕ್ಷರ ಇದ್ದರೆ ಏಪ್ರಿಲಿಂದ ಜೂನ್ವರೆಗೂ, ಸಿ ಅಕ್ಷರ ಇದ್ದರೆ ಜುಲೈಯಿಂದ ಸೆಪ್ಟೆಂಬರ್ವರೆಗೂ ಹಾಗೂ ಡಿ ಅಕ್ಷರ ಇದ್ದರೆ ಅಕ್ಟೋಬರಿಂದ ಡಿಸೆಂಬರ್ವರೆಗೂ ನಿಮ್ಮ ಸಿಲಿಂಡರ್ ಎಕ್ಸ್ಪೈರಿ ಡೇಟ್ ಆಗಿರುತ್ತದೆ. ಉದಾಹರಣೆಗೆ ಹೇಳೋದಾದ್ರೆ A26 ಅಂತ ಇದ್ದರೆ 2026 ಮಾರ್ಚ್ವರೆಗೂ ಈ ಸಿಲಿಂಡರ್ನ ಉಪಯೋಗಿಸಬಹುದು. ಅದೇ ರೀತಿ B25 ಅಂತ ಇದ್ರೆ 2025 ಏಪ್ರಿಲಿಂದ ಜೂನ್ ತಿಂಗಳವರೆಗೂ ನೀವು ಆ ಸಿಲಿಂಡರ್ ಅನ್ನು ಉಪಯೋಗಿಸಬಹುದು. ಇನ್ನು ಮುಖ್ಯವಾಗಿ ಸಿಲಿಂಡರ್ ಪೈಪ್ ಅನ್ನ ಎಕ್ಸ್ಪೈರಿ ಡೇಟ್ ಹೇಗೆ ಚೆಕ್ ಮಾಡೋದು ಅಂದ್ರೆ ಪೈಪ್ನ ಮೇಲೆ ಇದನ್ನ ಮೆನ್ಷನ್ ಮಾಡಿರ್ತಾರೆ. ಪ್ರತಿ 18ರಿಂದ 24 ತಿಂಗಳಿಗೊಮ್ಮೆ ನೀವು ಈ ಪೈಪ್ ಅನ್ನ ಕಡ್ಡಾಯವಾಗಿ ಚೇಂಜ್ ಮಾಡಲೇಬೇಕು. ಒಂದು ವೇಳೆ ದುರಂತ ಎಕ್ಸ್ಪೈರಿ ಡೇಟ್ ನ ಒಳಗೆ ನಡೆದರೆ ಕಂಪನಿ ಅದರ ಜವಾಬ್ದಾರಿಯನ್ನು ವಹಿಸಿಕೊಳ್ಳುತ್ತದೆ. ಅದೇ ಎಕ್ಸ್ಪೈರಿ ಡೇಟ್ ಮುಗಿದ ನಂತರ ಯಾವುದಾದರೂ ದುರಂತ ಸಂಭವಿಸಿದರೆ ಕಂಪನಿ ಅದಕ್ಕೆ ಯಾವುದೇ ರೀತಿಯ ಜವಾಬ್ದಾರಿ ಆಗುವುದಿಲ್ಲ. ನೀವು ಪೈಪ್ ಅನ್ನ ಸರಿಯಾಗಿ ಗಮನಿಸಿದರೆ ಅದರ ಮೇಲೆ ಯಾವ ವರ್ಷದಲ್ಲಿ ಮ್ಯಾನುಫ್ಯಾಕ್ಚರ್ ಆಗಿದೆ ಮತ್ತು ಯಾವ ವರ್ಷದಲ್ಲಿ ಅದು ಎಕ್ಸ್ಪೈರಿ ಆಗಲಿದೆ ಅನ್ನೋದನ್ನ ಕ್ಲಿಯರ್ ಆಗಿ ಮುದ್ರಿಸಿರ್ತಾರೆ. ಒಂದು ವೇಳೆ ನಿಮಗೆ ಈ ರೀತಿಯು ಗೊತ್ತಾಗಿಲ್ಲ ಅಂದ್ರೆ ಪೈಪ್ನ ಮೇಲಿರುವ ನಂಬರ್ ಅನ್ನ BIS care app ನಲ್ಲಿ ಹೋಗಿ ಸರ್ಚ್ ಮಾಡಿದ್ರೆ ಖಂಡಿತವಾಗಿಯೂ ನಿಮಗೆ ಈ ಪೈಪ್ನ ಎಕ್ಸ್ಪೈರಿ ಡೇಟ್ ಗೊತ್ತಾಗುತ್ತೆ. ಮನೆಯಲ್ಲಿರುವ ಸಿಲಿಂಡರ್ ಅನ್ನ ಈಗಲೇ ಚೆಕ್ ಮಾಡಿ ಲಾಸ್ಟ್ ಟೈಮ್ ಯಾವಾಗ ನೀವು ಪೈಪ್ ಅನ್ನ ಬದಲಾಯಿಸಿದ್ರಿ ಅಂತ.